Hello everyone, welcome back to my channel Nanu Nanna kanasu. I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಪ್ಲೀಸ್ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ಮನಿ ಪ್ಲ್ಯಾಂಟ್ ಬಗ್ಗೆ ನನಗೆ ಎಷ್ಟು ಗೊತ್ತಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮನಿ ಪ್ಲ್ಯಾಂಟ್ ಅಂದರೆ ಹಣದ ಗಿಡ. ಹಣದ ಗಿಡ ಅಂದಿದ ತಕ್ಷಣ ಗಿಡದಲ್ಲಿ ದುಡ್ಡು ಬಿಡೋದಿಲ್ಲ. ವಾಸ್ತುಶಾಸ್ತ್ರದ ಪ್ರಕಾರ ಮನಿ ಪ್ಲ್ಯಾಂಟನ್ನು ಹಣದ ವೃದ್ಧಿಗೋಸ್ಕರ ಬೆಳೆಸೋದು. ಮನಿ ಪ್ಲ್ಯಾಂಟನ್ನು ಮನೆಯಿಂದ ಹೊರಗಡೆ ಬೆಳೆಸೋದಕ್ಕಿಂತ ಮನೆ ಒಳಗಡೆ ಇಟ್ಟು ಬೆಳೆಸೋದು ಉತ್ತಮ ಆಗಿರುತ್ತೆ. ಮನಿ ಪ್ಲ್ಯಾಂಟನ್ನು ಕರೆಕ್ಟಾಗಿರೋ ದಿಕ್ಕಲ್ಲಿ ಇಟ್ಟಿಲ್ಲ ಅಂದರೆ ನಮಗೆ ಆರ್ಥಿಕ ನಷ್ಟ ಹೆಚ್ಚಾಗುತ್ತೆ. ಮನಿ ಪ್ಲ್ಯಾಂಟನ್ನು ನೀರು ಅಥವಾ ಪಾಟಲ್ಲಿ ಇಟ್ಟು ಬೆಳೆಸಬೇಕು. ಮನಿ ಪ್ಲ್ಯಾಂಟನ್ನು ಏನಕ್ಕೆ ಮನೇಲಿ ಇಟ್ಟು ಬೆಳೆಸ್ತೀವಿ ಅಂತ ಹೇಳಿದ್ರೆ, ಅದು ಒಂಥರ ನಮಗೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಮಾಡುತ್ತೆ, ಹಣದ ಆಕರ್ಷಣೆ ಜಾಸ್ತಿ ಆಗುತ್ತೆ, ಧನವೃದ್ಧಿ ಆಗುತ್ತೆ, ಲಕ್ಷ್ಮಿ ಮನೇಲಿ ಸದಾ ನೆಲೆಸಿರಲಿ ಅಂತ ಹೇಳ್ಬಿಟ್ಟು. ಮನಿ ಪ್ಲ್ಯಾಂಟ್ನ ಯಾವತ್ತು ಮನೆಗೆ ತರಬೇಕಂದ್ರೆ ಶುಕ್ರವಾರ ಅಥವಾ ಬುಧವಾರ ತೊಗೊಬರ್ಬೇಕು. ಮನಿ ಪ್ಲ್ಯಾಂಟನ್ನು ಮನೆಯ ಯಾವ ದಿಕ್ಕಿನಲ್ಲಿ ಇಟ್ಟರೆ ತುಂಬ ಒಳ್ಳೆಯದಂತ ಹೇಳಿದ್ರೆ ಆಗ್ನೇಯ ದಿಕ್ಕು. ಆಗ್ನೇಯ ದಿಕ್ಕು ಶುಕ್ರಗ್ರಹನ ದಿಕ್ಕಾಗಿರುತ್ತೆ ಮತ್ತು ಗಣೇಶನ ಅನುಗ್ರಹ ಇರುತ್ತೆ. ಆದ್ದರಿಂದ ಆಗ್ನೇಯ ದಿಕ್ಕಿನಲ್ಲಿ ನಾವು ಮನಿ ಪ್ಲ್ಯಾಂಟ್ ಬೆಳೆಸೋದ್ರಿಂದ ನಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹೆಚ್ಚಾಗಿರುತ್ತೆ, ಧನಾಕರ್ಷಣೆ ಕೂಡ ಹೆಚ್ಚಾಗುತ್ತೆ. ಮನಿ ಪ್ಲ್ಯಾಂಟನ್ನು ಯಾವುದೇ ಕಾರಣಕ್ಕೂ ಬೆಡ್ರೂಮಲ್ಲಿ ಇಡಬಾರ್ದು. ಬೆಡ್ರೂಮಲ್ಲಿ ಇಡೋದ್ರಿಂದ ಗಂಡ ಹೆಂಡತಿ ನಡುವೆ ಜಗಳಗಳು ಉಂಟಾಗುತ್ತೆ. ಮನಿ ಪ್ಲ್ಯಾಂಟ್ ಎಲೆ ಏನಾದರೂ ಒಣಗಿದ್ರೆ ಅದನ್ನು ತಕ್ಷಣ ತೆಗೆದುಬಿಡಬೇಕು. ಮನಿ ಪ್ಲ್ಯಾಂಟಲ್ಲಿ ಎಲೆ ಒಣಗೋಗಿ ಬಿಡಬಾರ್ದು. ಮನಿ ಪ್ಲ್ಯಾಂಟ್ ಯಾವಾಗಲೂ ನೆಲಕ್ಕೆ ಟಚ್ ಆಗೋ ಥರ ಇಡಬಾರ್ದು, ಮೇಲ್ಮುಖವಾಗಿ ಬೆಳೆಯೋ ಥರನೇ ಇರಬೇಕು. ಮನಿ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿ ಬೆಳೆಯುತ್ತೋ ಅಷ್ಟು ಅಭಿವೃದ್ಧಿ ಆಗುತ್ತೆ ಮನೆ. ಮನಿ ಪ್ಲ್ಯಾಂಟನ್ನು ನಮ್ಮ ಆರ್ಥಿಕ ಸ್ಥಿತಿ ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ನಾವು ಮನೆಯಲ್ಲಿ ಇಡೋದು. ಮನಿ ಪ್ಲ್ಯಾಂಟನ್ನು ಎರಡು ಅಥವಾ ನಾಲ್ಕು ಈ ಥರ ಸಮ ಸಂಖ್ಯೆಯಲ್ಲಿ ಇಡಬೇಕು. ಬೆಸ ಸಂಖ್ಯೆಯಲ್ಲಿ ಮನಿ ಪ್ಲ್ಯಾಂಟ್ ಇಡಬಾರ್ದು ಯಾವತ್ತು. ಮನಿ ಪ್ಲ್ಯಾಂಟಿಗೆ ಶುಕ್ರವಾರದ ದಿನ ಹಾಲು ಮತ್ತು ಸಕ್ಕರೆ ಹಾಕೋದ್ರಿಂದ ಹಣದ ವೃದ್ಧಿ ಹೆಚ್ಚಾಗತ್ತೆ. ಮನಿ ಪ್ಲ್ಯಾಂಟನ್ನು ಯಾರಿಗೂ ಗಿಫ್ಟಾಗಿ ಕೊಡಬಾರ್ದು. ಗಿಫ್ಟಾಗಿ ಕೊಡೋದ್ರಿಂದ ನಮಗೆ ಆರ್ಥಿಕ ನಷ್ಟ ಹೆಚ್ಚಾಗತ್ತೆ. ಮನಿ ಪ್ಲ್ಯಾಂಟಿನೊಳಗಡೆ ಗೋಮತಿ ಚಕ್ರ ಹಾಕಿ ಬೆಳೆಸೋದ್ರಿಂದ ನಮಗೆ ಧನಾಕರ್ಷಣೆ ಹೆಚ್ಚಾಗತ್ತೆ. ನಾವು ಗೋಮತಿ ಚಕ್ರ ಹಾಕಿರೋ ವಿಷಯನ ಯಾರ ಹತ್ರನೂ ಶೇರ್ ಮಾಡ್ಕೋಬಾರ್ದು. ಈ ರೀತಿ ಮಾಡೋದ್ರಿಂದ ಧನಾಕರ್ಷಣೆ ಹೆಚ್ಚಾಗತ್ತೆ. ಮನಿ ಪ್ಲ್ಯಾಂಟ್ ಯಾವತ್ತೂ ಒಣಗದೇ ಇರೋ ಥರ ನೋಡ್ಕೋಬೇಕು. ಡೈಲಿ ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಬೆಳೆ ಗ್ರೋ ಆಗೋ ಥರ ಬೆಳೆಸ್ಕೋಬೇಕು. ಮನಿ ಪ್ಲ್ಯಾಂಟನ್ನು ಸರಿಯಾದ ದಿಕ್ಕಿನಲ್ಲಿ ಇಟ್ಟರೆ ಮಾತ್ರ ನಮಗೆ ಧನಾಕರ್ಷಣೆ ಹೆಚ್ಚಾಗೋದು. ಮನಿ ಪ್ಲ್ಯಾಂಟ್ ಮನೆಯಲ್ಲಿ ಇರೋದ್ರಿಂದ ಶುಕ್ರಗ್ರಹನ ಶಕ್ತಿ ಹೆಚ್ಚಾಗತ್ತೆ, ಮನಿಯನ್ನು ಅಟ್ರ್ಯಾಕ್ಟ್ ಮಾಡುತ್ತೆ, ಮನೆಯ ಸಂತೋಷ ಸಮೃದ್ಧಿ ಕೂಡ ಹೆಚ್ಚಾಗತ್ತೆ. ಮನಿ ಪ್ಲ್ಯಾಂಟ್ ಗಿಡವನ್ನು ಮನೆಯಿಂದ ಹೊರಗಡೆ ಇಟ್ಟು ಬೆಳೆಸೋದಕ್ಕಿಂತ ಮನೆ ಒಳಗಡೆ ಇಟ್ಟು ಬೆಳೆಸೋದ್ರಿಂದ ಧನಾಕರ್ಷಣೆ ಹೆಚ್ಚಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.